ಸರ್ ಈಗ ಪೆಂಡ್ರೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೇವೇಗೌಡರು ಈ ತನ ಪತ್ರ ಬರೆದಿದ್ದಾರೆ ಸರ್ ತಮ್ಮ ಮೊಮ್ಮಗನಿಗೆ ಪತ್ರ ಬರೆದಿರುವಂಥದ್ದು ಇದು ನನ್ನ ಕೊನೆಯ ಎಚ್ಚರಿಕೆ ನೀನು ಮೊದಲು ದೇಶಕ್ಕೆ ಬಾ ಬಂದು ಈ ಕಾನೂನ್ಗೆ ತಲೆ ಪತ್ರ ಕಳಿಸಿರೋರೇ ಅವರಲ್ವಾ ಪತ್ರ ಬರೆದಿರ್ತೀವಿರೋರೇ ಸರ್ ಈಗ ಪೆಂಡ್ರೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೇವೇಗೌಡರು ಈ ತನ ಪತ್ರ ಬರೆದಿದ್ದಾರೆ ಸರ್ ತಮ್ಮ ಮೊಮ್ಮಗನಿಗೆ ಪತ್ರ ಬರೆದಿರುವಂಥದ್ದು ಇದು ನನ್ನ ಕೊನೆಯ ಎಚ್ಚರಿಕೆ ನೀನು ಮೊದಲು ದೇಶಕ್ಕೆ ಬಾ ಬಂದು ಈ ಕಾನೂನಿಗೆ ತಲೆ ಬಾಗುವುದು ಪತ್ರ ಬರೆದಿರ್ತೀವಿ ಈಗ ಬೆಂದ್ರೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೇವೇಗೌಡರು ಈಗ ತನ ಪತ್ರ ಬರೆದಿದ್ದಾರೆ ಸರ್ ತಮ್ಮ ಮೊಮ್ಮಗನಿಗೆ ಪತ್ರ ಬರೆದಿರುವಂತದ್ದು ಇದು ನನ್ನ ಕೊನೆಯ ಎಚ್ಚರಿಕೆ ನೀನು ದೇಶಕ್ಕೆ ಬಂದು ಈ ಕಾನೂನಿಗೆ ತಲೆ ಪತ್ರ ಬರೆದಿರ್ತೀವಿ ನನ್ನ ಪ್ರಕಾರ ಕಳಿಸಿರೋರೇ ಅವರಲ್ವಾ ಪತ್ರ ಬರೆಯೋರು ಪಬ್ಲಿಕ್ ಕನ್ಸಮ್ಸ್ಕೊಂದ್ರಿಗೆ ಪತ್ರ ಬರೆದಿರುವಂತರಿಕೆ ನೀನು ಮೊದಲು ದೇಶಕ್ಕೆ ಬಾ ಬಂದು ಈ ಕಾನೂನಿಗೆ ತಲೆ ಪತ್ರ ನನ್ನ ಪ್ರಕಾರ ಕಳಿಸಿರೋರೇ ಅವರಲ್ವಾ ಪತ್ರ ಬರೆಯೋದು ಸುಮಸ್ತಾರೆ